Hi, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಸೊ ಬನ್ನಿ, ಇವತ್ತು ನಾವು ಸಿಂಕ್ವೆರಿಯಂ ಬೀಚ್ಗೆ ಹೋಗ್ತಾ ಇದ್ದೀವಿ. ಆ ವ್ಯೂಸ್ ಹೇಗಿರುತ್ತೆ ನೋಡೋಣ. ಇಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿ ವ್ಯೂಸ್ ಇದೆ. ಸೊ ಮತ್ತೆ ಜೊತೆಗೆ ಇಲ್ಲಿ ನಾವು ಹೋಗ್ಬೇಕಾದ್ರೆ ಫಿಶ್ ಕೂಡ ಇತ್ತು. ನನಗಂತೂ ಫಿಶ್ ಅಂದ್ರೆ ತುಂಬಾ ಇಷ್ಟ, ನೋಡೋದಕ್ಕೂ ಇಷ್ಟ, ಸೊ ತಿನ್ನೋದಕ್ಕೂ ಇಷ್ಟ. ಹಾಗಾಗಿ ನಾನು ಎಲ್ಲೇ ಫಿಶ್ ಕಂಡ್ರು ಕೂಡ ವಿಡಿಯೋ ಮಾಡ್ತೀನಿ. ಈ ಫಿಶ್ ಬಂದು ನೇಮ್ ಎಲ್ಲ ಏನು ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಖಂಡಿತ ನೀವು ಕಾಮೆಂಟ್ ಮಾಡಿ ಯಾವುದು ಈ ಫಿಶ್ ಅಂತ ಹೇಳಿ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಪ್ರಾನ್ಸ್ ಕೂಡ ಇದೆ, ಚಿಕ್ಕದು ಇದೆ, ಮತ್ತೆ ನಳ್ಳಿ ಇದೆ. ನಮ್ ಕಡೆ ಈ ತರ ನಳ್ಳಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಕೂಡ ಇರೋದು ಇಲ್ಲ. ನನಗಂತೂ ಈ ಮೀನನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗತ್ತೆ. ಹಾಗಾಗಿ ಎಲ್ಲೇ ಮೀನ್ ಕಂಡ್ರು ನಾನು ವಿಡಿಯೋ ಮಾಡ್ತೀನಿ. ಈ ಬ್ಲ್ಯಾಕ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಕೂಡ ಕಪ್ಪೆ ಚಿಪ್ಪೆ, ಅದ್ರೊಳಗಡೆನೂ ಮಟನ್ ಇರುತ್ತಂತೆ. ನಾನು ಲಾಸ್ಟ್ ಟೈಮ್ ಇದೇ ಕಪ್ಪೆ ಚಿಪ್ಪು ತೋರಿಸಿದೆ, ಅದು ತುಂಬಾ ದೊಡ್ಡದಾಗಿತ್ತು. ಇಲ್ಲಿ ನೋಡಿದ್ರೆ ಇದು ಚಿಕ್ಕ ಚಿಕ್ಕದಾಗಿ ಇದೆ ಕಪ್ಪೆ ಚಿಪ್ಪು. ನೋಡಿ, ಪ್ರಾನ್ಸ್ ತುಂಬಾ ಚಿಕ್ಕದು ಕೂಡ ಇದೆ, ಜೊತೆಗೆ ತುಂಬಾ ದೊಡ್ಡದು ಕೂಡ ಇದೆ ಅಲ್ವಾ. ನಾವ್ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಬೀಚಿಗೆ ರೀಚ್ ಆದ್ವಿ. ಇದು ಬೀಚ್ ಎಂಟ್ರೆನ್ಸ್, ಸಖತ್ತಾಗಿದೆ ನೋಡೋದಿಕ್ಕೆ. ಇಲ್ಲಿ ಬಂದ್ರೆ ನೀವ್ ಯಾರಾದ್ರೂ ಶಾಪಿಂಗ್ ಮಾಡ್ತೀರಾ, ಶಾಪಿಂಗ್ ಮಾಡ್ಬೇಕು ಅಂತ ಹೇಳಿದ್ರೆ ಶಾಪಿಂಗ್ ಮಾಡಕ್ ಕೂಡ ಅವಕಾಶ ಇದೆ, ನೀವು ಶಾಪಿಂಗ್ ಕೂಡ ಮಾಡ್ಬೋದು. ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು, ಜೊತೆಗೆ ಆಟ ಆಡೋದಕ್ಕೂ ಬೀಚ್ ಸೂಪರ್ ಆಗಿದೆ. ನಾವು ಈ ಬೀಚಲ್ಲಿ ಅಂದ್ರೆ ಸ್ನಾನ ಅಂತೂ ಮಾಡಲ್ಲ, ಅಂದ್ರೆ ಬೀಚಲ್ಲಿ ಇಳಿದು ಆಟ ಅಂತೂ ಆಡಲ್ಲ. ನಾವು ನೆಕ್ಸ್ಟ್ ಬೀಚ್ಗೆ ಹೋಗೋಣ ಅನ್ಕೊಂಡಿದೀವಿ. ಸೊ ನೆಕ್ಸ್ಟ್ ಬೀಚಲ್ಲಿ ನಾವು ಆಟ ಆಡ್ತೀವಿ. ನಾನ್ ಲಾಸ್ಟ್ ಟೈಮ್ ಹೇಳ್ದಾಗೆ ಗೋವಾ ಏನು ತುಂಬಾ ದೊಡ್ಡದಲ್ಲ, ತುಂಬಾನೇ ಚಿಕ್ಕದು. ನಾವ್ ಯಾವ ಬೀಚ್ ಬೇಕು ಅಂತ ನೋಡ್ಬೇಕು ಅಂತ ಅನ್ಕೊಂಡ್ರು ನಾವು ಎರಡ್ ಅವರಲ್ಲೆಲ್ಲ ಎಲ್ಲಾ ಕಡೆ ಓಡಾಡ್ಬೋದು. ಇಲ್ಲಿ ಬೆಡ್ ಕೂಡ ಸಿಗುತ್ತೆ, ಆಟ ಆಡೋರು ರೆಸ್ಟ್ ಕೂಡ ಮಾಡ್ಬೋದು. ಇಲ್ಲ ನಾವ್ ಆಟ ಆಡಲ್ಲ, ಹಾಗೆ ಎಂಜಾಯ್ ಮಾಡ್ತೀವಿ ನೇಚರನ್ನ ಅಂತ ಹೇಳಿದ್ರೆ ಬೆಡ್ ತಗೊಂಡು ಕೂಡ ಹಾಗೆ ಮಲ್ಕೊಂಡು ಎಂಜಾಯ್ ಕೂಡ ಮಾಡ್ಬೋದು. ಬೀಚ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ. ಇಲ್ಲಿ ಎಲ್ಲಾ ತರ ಗೇಮ್ ಕೂಡ ಆಡ್ಬೋದು, ಅದಕ್ಕೆ ಅವಕಾಶ ಕೂಡ ಇದೆ. ನೋಡಿ, ಪುಟಾಣಿ ಪಾಪು ಎಷ್ಟು ಸುಂದರವಾಗಿ ಆಟ ಆಡ್ತಿದ್ದಾನಲ್ವಾ. ನೀರ್ ಬರ್ತಿದೆ, ಅವನು ಗೊತ್ತೇ ಇಲ್ಲ, ಆಟ ಆಡ್ತಿದ್ದ. ಸೊ ನೀರ್ ಬಂದೆಲ್ಲವನ್ನು ಹಾಳ್ ಮಾಡ್ಬಿಟ್ಟು. ನಾವು ಹಾಗೆ ಬೀಚ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಸೋಡಾ ಕುಡಿಯೋಣ ಅಂತ ಹೇಳಿ ಕುಡಿಯಕ್ ಹೋದ್ವಿ.
ಇಲ್ಲಿ ನೋಡಿದ್ರೆ ತುಂಬಾ ಕಾಸ್ಟ್ಲಿ, ಹೊರಗಡೆ ಎಲ್ಲ ಇಪ್ಪತ್ತು ರೂಪಾಯಿಗಿದೆ ಅಲ್ವಾ, ಆದ್ರೆ ಇದು ಟೂರಿಸ್ಟ್ ಪ್ಲೇಸ್ ಅಲ್ವಾ, ಹಾಗಾಗಿ ಇಲ್ಲಿ ನಲ್ವತ್ತು ರೂಪಾಯಿಗೆ ಸೋಡಾ. ನಾವು ಸೋಡಾ ಎಲ್ಲ ಕುಡ್ದು ನೆಕ್ಸ್ಟ್ ಕ್ಯಾಂಡಲಂ ಬೀಚ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ನಾವು ಕ್ಯಾಂಡಲಂ ಬೀಚಲ್ಲಿ ಸ್ವಲ್ಪ ಆಟ ಆಡ್ಬೇಕು. ಇದು ಲಾಸ್ಟ್ ಬೀಚು. ನಾವು ಈ ಕ್ಯಾಂಡಲಂ ಬೀಚ್ಗೆ ಲಾಸ್ಟ್ ಮಾಡ್ತೀವಿ ನಮ್ಮ ಟ್ರಿಪ್ಪನ್ನ. ಇವತ್ ನೈಟು ನಾವು ಹೊರಡಬೇಕು ಟ್ರೈನಿಗೆ. ಸೊ ಇದು ಲಾಸ್ಟ್ ಬೀಚ್. ಈ ಬೀಚಲ್ಲಿ ನಾವು ಆಟ ಕೂಡ ಆಡಿದ್ವಿ. ಬೀಚ್ ಕೂಡ ತುಂಬಾನೇ ಚೆನ್ನಾಗಿದೆ. ನಾವು ಇಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅನ್ಕೊಂಡಿದೀವಿ. ನಾನು ಎಳ್ನೀರ್ ಕುಡಿಯೋಣ ಅಂತ ಅಲ್ಲಿ ಎಳ್ನೀರ್ ಕೇಳಿದೆ. ಒಂದ್ ಎಳ್ನೀರ್ ಎಂಬತ್ತು ರೂಪಾಯಿ ಹೇಳಿದ್ರು. ಸೊ ನಮ್ ಕಡೆ ಎಲ್ಲ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿಗೆಲ್ಲ ಸಿಗುತ್ತೆ, ಎಂಬತ್ತು ರೂಪಾಯಿ ಯಾಕೆ ಕೊಟ್ಟು ಕುಡಿಬೇಕು? ಆ ಥರ ನಾನು ಕುಡಿಲಿಲ್ಲ, ರಿಟರ್ನ್ ಬಂದ್ಬಿಟ್ಟೆ. ನೋಡಿ, ಇದು ಎಷ್ಟು ಸುಂದರವಾಗಿ ಬ್ಯೂಟಿಫುಲ್ ಆಗಿ ಕಲ್ಲಲ್ಲಿ ಮೆಟಲ್ ಕೂಡ ಮಾಡಿದ್ದಾರೆ. ಎಷ್ಟು ಕಟ್ಟಡ ಚೆನ್ನಾಗಿ ಕಟ್ಟಿದ್ದಾರೆ ಅಲ್ವಾ, ಸಖತ್ತಾಗಿದೆ. ಈ ಬೀಚಲ್ಲಿ ತುಂಬಾ ಜನ ಏನು ಇರ್ಲಿಲ್ಲ, ಹಾಗಂತ ಜನ ಇಲ್ಲ ಅಂತಾನೂ ಏನು ಇಲ್ಲ. ನೇಚರ್ ಅಂತೂ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಂದು ಈ ಕಟ್ಟಡ ಮೇಲೆ ಮೆಟ್ಲು ಮೇಲೆ ನಿಂತ್ಕೊಂಡು ನೇಚರ್ ನೋಡಕ್ಕೆ ಸಖತ್ತಾಗಿದೆ. ಫುಲ್ಲು ಎಲ್ಲ ಸಮುದ್ರನೇ ಕಾಣಿಸುತ್ತೆ. ಯಾವ ಕಡೆಯಿಂದ ಯಾವ ಕಡೆ ನೋಡಿದ್ರು ಫುಲ್ಲು ಸಮುದ್ರನೇ ಇದೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಬೀಚ್. ಎಲ್ರೂ ಕೂಡ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಂತಿದ್ರು, ಫೋಟೋ ತೆಕ್ಕೊಂತಿದ್ರು. ಕಲ್ ಕಲ್ ಹತ್ರ ಎಲ್ಲ ಫೋಟೋ ತುಂಬಾ ಚೆನ್ನಾಗ್ ಬರುತ್ತಲ್ವಾ, ಜೊತೆಗೆ ಎಲ್ಲ ಗ್ರೀನರಿ ಇದೆಯಲ್ಲ, ಹಾಗಾಗಿ ನಾವು ಕೂಡ ಸ್ವಲ್ಪ ಫೋಟೋ ತೆಕ್ಕೊಂಡ್ವಿ. ಫೋಟೋ ತೆಕ್ಕೊಂಡು ಮತ್ತೆ ನಾವು ಆಟ ಆಡಿ ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್, ಇಲ್ಲಿ ಗೋವಾದಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ನೋಡಿ ನನ್ಗಂತೂ ಫುಲ್ ಖುಷಿ ಆಯ್ತು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ, ಗ್ರೀನರಿ ಮಧ್ಯ ಆ ಟೆಂಪಲ್. ಈ ಬಿಲ್ಡಿಂಗ್ ಎಲ್ಲ ಇನ್ನೂರು ವರ್ಷದ ಹಿಂದಿಂದು. ಪ್ರತಿಯೊಬ್ರು ಈ ಬಿಲ್ಡಿಂಗ್ ಹತ್ರ ಬಂದು ಫೋಟೋ ಶೂಟ್ ಕೂಡ ಮಾಡ್ಕೊಂತಾರೆ, ನಾವು ಕೂಡ ಮಾಡ್ಕೊಂಡ್ವಿ. ಸಖತ್ತಾಗಿದೆ ಈ ಪ್ಲೇಸ್. ಜೊತೆಗೆ ಇಲ್ಲಿ ಕೆಲವೊಂದು ಕಡೆ ಫೋಟೋ ಶೂಟ್ಗೆ ಅಲೋ ಇಲ್ಲ, ಅಲ್ಲೇ ಅವರು ಇಲ್ಲಿ ಫೋಟೋ ಶೂಟ್ಗೆ ಅಲೋ ಇಲ್ಲ ಅಂತ ಕೂಡ ಬೋರ್ಡ್ ಹಾಕಿರ್ತಾರೆ. ಎಲ್ಲಿ ಫೋಟೋ ಶೂಟ್ಗೆ ಅನುಕೂಲ ಇದೆ ಅಲ್ಲಿ ಎಲ್ರೂ ಕೂಡ ರೋಡ್ ರೋಡಲ್ಲಿ ಫೋಟೋ ಶೂಟ್ ಮಾಡ್ಕೊಂತಿದ್ದಾರೆ. ನಾವು ಕೂಡ ಇಲ್ಲಿ ಫೋಟೋ ತಕೊಂಡ್ವಿ, ನಮ್ಗೆ ಎಲ್ಲೆಲ್ಲಿ ಪ್ಲೇಸ್ ಇಷ್ಟ ಆಗತ್ತೆ ಅಲ್ಲಿ. ಬಿಲ್ಡಿಂಗ್ ಅಂತೂ ಕೆತ್ತನೆ ಬ್ಯೂಟಿಫುಲ್ ಆಗಿದೆ. ಹಾಗಾಗಿ ಎಲ್ರೂ ಅವ್ರಿಗೆ ಯಾವ ಬಿಲ್ಡಿಂಗ್ ಇಷ್ಟ ಆಗುತ್ತೆ ಆ ಬಿಲ್ಡಿಂಗ್ ಹತ್ರ ಫೋಟೋ ತೆಕ್ಕೋತಾರೆ. ಇದೆಲ್ಲ ಇನ್ನೂರು ವರ್ಷದ ಹಿಂದಿನ ಬಿಲ್ಡಿಂಗ್ ಅಂತೆ. ಎಲ್ಲ ಬಿಲ್ಡಿಂಗು ಕೂಡ ನೋಡೋದಕ್ಕೆ ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಕೂಡ.
ನಮಗೂ ಕೂಡ ಇವಾಗ ಹೊಟ್ಟೆ ಕೂಡ ಹಸಿತಿದೆ. ನಾವು ಬೀಚಲ್ಲಿ ಆಟ ಆಡಿದ್ವಲ್ಲ, ಸಿಕ್ಕಾಬಟ್ಟೆ ಹೊಟ್ಟೆ ಹಸಿತಿದೆ. ನಾವು ಈ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು, ನಾವಿಲ್ಲಿ ಫೋಟೋ ಶೂಟ್ಗೆ ಅಂತಾನೆ ಬಂದ್ವಿ. ಫೋಟೋ ಶೂಟ್ ಮುಗಿಸ್ಕೊಂಡು ನಾವು ನೆಕ್ಸ್ಟು ಊಟಕ್ಕೆ ಹೋಗೋಣ ಅಂತ ಒಂದು ರೆಸ್ಟೋರೆಂಟ್ ನೋಡ್ತಿದ್ವಿ. ನಮಗೆ ಯಾವುದಾದ್ರೂ ಬ್ಯೂಟಿಫುಲ್ ಆಗಿ ರೆಸ್ಟೋರೆಂಟ್ ಕಂಡ್ರೆ ನಾವು ಖಂಡಿತ ಊಟಕ್ಕೆ ಹೋಗ್ತೀವಿ. ಸೊ ತುಂಬಾನೇ ಹೊಟ್ಟೆ ಹಸುತ್ತಿದೆ ನೋಡಿ. ಇಲ್ಲಂತೂ ಫೋಟೋ ಶೂಟ್ಗೆ ನೋ ಎಂಟ್ರಿ, ಇದು ಪ್ರೈವೇಟ್ ಅಲ್ವಾ, ಹಾಗಾಗಿ ಅಲ್ಲಿ ಫೋಟೋ ಶೂಟ್ಗೆ ಇಲ್ಲ. ನಾವು ಇವಾಗ ರೆಸ್ಟೋರೆಂಟ್ಗೆ ಬಂದ್ವಿ. ರೆಸ್ಟೋರೆಂಟ್ ಅಂತೂ ಬ್ಯೂಟಿಫುಲ್ ಆಗಿದೆ. ಜೊತೆಗೆ ಇವರು ಸಾಂಗ್ ಕೂಡ ಹಾಡ್ತಿದ್ರು. ಸಿಕ್ಕಾಬಟ್ಟೆ ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಅಷ್ಟೇ ಕಾಸ್ಟ್ಲಿ ಇದೆ. ಆದ್ರೆ ನಾನು ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ತರ ಫುಡ್ ನನ್ಗೆಲ್ಲೂ ಸಿಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿತ್ತು. ನಾವಿಷ್ಟು ಟ್ರಿಪ್ಪಲ್ಲಿ ನನ್ಗೆ ತುಂಬಾ ಇಷ್ಟ ಆಗಿದ್ದು ಫುಡ್ ಅಂತ ಹೇಳಿದ್ರೆ ಇಲ್ಲೇ. ನಾವು ಚಿಕನ್ನು ತಗೊಂಡು ನಾರ್ಮಲ್ ಆಗಿ ಊಟ ಮಾಡಿದ್ವಿ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ನಮ್ ಟ್ರಿಪ್ನ ಎಂಡ್ ಮಾಡಿ ಇವತ್ತು ನೈಟು ಟ್ರೈನ್ ಇದೆ, ನಾವು ಹೋಗ್ತಿದ್ವಿ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ. So thank you so much. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ನಾನು ಅನ್ಕೊತೀನಿ. So thank you so much my video watching.